ನಮಸ್ಕಾರ ವೀಕ್ಷಕರೇ, ಹಗಲು ರಾತ್ರಿಯಾಗಿ ಬದಲಾದರೆ ಮತ್ತು ಇಡೀ ಜಗತ್ತು ಕತ್ತಲೆಯಲ್ಲಿ ಮುಳುಗಿದರೆ ನಿಮಗೆ ಹೇಗೆ ಅನಿಸುತ್ತದೆ ಹೇಳಿ? ಅದು ಕೂಡ ಪೂರ್ಣ 6 ನಿಮಿಷಗಳ ಕಾಲ ಏನಾದರೂ ಅಶಾಂತಿ ಅನುಭವಿಸಬಹುದು ಸಹಜ. ಇಂತಹ ಘಟನೆಗಳು ಮುಂಬರುವ ಆಗಸ್ಟ್ 2ರಂದು ನಡೆಯುತ್ತದೆ. ಅದು 100 ವರ್ಷಗಳ ನಂತರ. ಅದರ ಕುರಿತು ಸಂಪೂರ್ಣ ಮಾಹಿತಿ ತಿಳಿಯೋಣ. ಅದಕ್ಕೂ ಮುನ್ನ ನೀವು ನಮ್ಮ ಚಾನಲ್ಗೆ ಹೊಸಬರು ಆಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಶುರು ಮಾಡೋಣ. ಹೌದು, ನಾವು ಹೇಳುತ್ತಿರುವುದು ಯಾವುದೋ ಕಾಲ್ಪನಿಕ ವಿಷಯವಲ್ಲ. ಅದರಂತೆ ಆಗಸ್ಟ್ 2, 2027ರಂದು ಸಂಪೂರ್ಣ ಸೂರ್ಯಗ್ರಹಣ ಸಂಭವಿಸುತ್ತದೆ. ಈ ಸಂಪೂರ್ಣ ಸೂರ್ಯಗ್ರಹಣದಿಂದಾಗಿ ಹಗಲಿನಲ್ಲಿ ಇಡೀ ಆಕಾಶವು ಕತ್ತಲೆಯಲ್ಲಿ ಮುಳುಗುತ್ತದೆ. ನಂತರ ಇಂತಹ ಮುಂದಿನ 100 ವರ್ಷಗಳವರೆಗೆ ಇಂತಹ ಸೂರ್ಯಗ್ರಹಣ ಕಾಣಿಸುವುದಿಲ್ಲ ಎನ್ನಲಾಗಿದೆ. ಹಾಗಾಗಿ ಪ್ರಪಂಚದ ವಿವಿಧ ಖಂಡಗಳಲ್ಲಿ ವಾಸಿಸುವ ಕೋಟ್ಯಾಂತರ ಜನರು ಈ ದೃಶ್ಯವನ್ನು ನೋಡಲು ಕಾತುರದಿಂದ ಕಾಯುತ್ತಿದ್ದಾರೆ ಅಂತಾನೆ ಹೇಳಬಹುದು. ಯಾಕಂದರೆ ಇಂತಹ ಸೂರ್ಯಗ್ರಹಣ 2114ರವರೆಗೆ ಮತ್ತೆ ಕಾಣಿಸುವುದಿಲ್ಲ ಎನ್ನಬಹುದು. ಇನ್ನು ಈ ಸೂರ್ಯಗ್ರಹಣವು ಅಟ್ಲಾಂಟಿಕ್ ಮಹಾಸಾಗರದಿಂದ ಪ್ರಾರಂಭವಾಗಲಿದ್ದು, ನಂತರ ಅದು ಜಿಬ್ರಾಲ್ಟರ್ ಜಲಸಂಧಿ, ದಕ್ಷಿಣ ಸ್ಪೇನ್, ಉತ್ತರ ಮೊರಾಕೊ, ಉತ್ತರ ಅಲ್ಜೀರಿಯಾ, ಉತ್ತರ ಟುನೀಶಿಯಾ, ಈಶಾನ್ಯ ಲಿಬಿಯಾ, ಈಜಿಪ್ಟ್, ಸುಡಾನ್, ನೈಋತ್ಯ ಸೌದಿ ಅರೇಬಿಯಾ, ಯಮನ್, ಸೊಮಾಲಿಯಾ ಮತ್ತು ಅರೇಬಿಯನ್ ಪರ್ಯಾಯದ್ವೀಪದ ಇತರ ದೇಶಗಳಿಗೆ ಹೋಗುತ್ತದೆ. ಆದಾಗ್ಯೂ ಈ ವೇಳೆ ಇದು ಹಿಂದೂ ಮಹಾಸಾಗರದ ಮೇಲೆ ಮುಸುಕಾಗಿರುತ್ತದೆ. ನಂತರ ಇತಿಹಾಸದಲ್ಲಿ ಅತಿ ಉದ್ದವಾದ ಸಂಪೂರ್ಣ ಸೂರ್ಯಗ್ರಹಣವು 7 ನಿಮಿಷ ಮತ್ತು 28 ಸೆಕೆಂಡುಗಳಾಗಿದ್ದು, ಇದು ಕ್ರಿಸ್ತಪೂರ್ವ 743ರಲ್ಲಿ ಸಂಭವಿಸಿತ್ತು. ಅದನಂತರ ಈ ಸೂರ್ಯಗ್ರಹಣವನ್ನು ಮಹಾ ಉತ್ತರ ಆಫ್ರಿಕಾದ ಗ್ರಹಣ ಎಂದು ಕೂಡ ಕರೆಯಲಾಗುತ್ತದೆ. ಇದಕ್ಕೆ ಕಾರಣವೆಂದರೆ ಇದು ಆಫ್ರಿಕಾದ ಹೆಚ್ಚಿನ ದೇಶಗಳಲ್ಲಿಯೇ ಗೋಚರಿಸುತ್ತದೆ. ಇನ್ನು ಸಾಮಾನ್ಯವಾಗಿ ಹೆಚ್ಚಿನ ಸೂರ್ಯಗ್ರಹಣಗಳು 3 ನಿಮಿಷಗಳಿಗಿಂತ ಕಡಿಮೆ ಅವಧಿಯವರೆಗೆ ಇರುತ್ತವೆ. ಆದರೆ ಆಗಸ್ಟ್ 2, 2027ರಂದು ಸಂಭವಿಸುವ ಸೂರ್ಯಗ್ರಹಣವು ಪ್ರಪಂಚದ ಅನೇಕ ಭಾಗಗಳನ್ನು ಪೂರ್ಣ 6 ನಿಮಿಷಗಳ ಕಾಲ ಕತ್ತಲಿನಲ್ಲಿ ಮುಳುಗಿಸಿರುತ್ತದೆ. ಇಷ್ಟು ದೀರ್ಘ ಸೂರ್ಯಗ್ರಹಣಕ್ಕೆ ಕಾರಣವೇನು? ಹೌದು ವೀಕ್ಷಕರೇ, ಇದಕ್ಕೆ ಕಾರಣ ಸೂರ್ಯ, ಚಂದ್ರ ಮತ್ತು ಭೂಮಿಯ ನಡುವಿನ ಅಪರೂಪದ ಖಗೋಳ ಜೋಡಣೆಯಾಗಿದೆ. ಇಷ್ಟು ದೀರ್ಘ ಸೂರ್ಯಗ್ರಹಣಕ್ಕೆ 3 ಪ್ರಮುಖ ಕಾರಣಗಳಿವೆ. ಮೊದಲನೆಯದು, ಭೂಮಿಯು ಸೂರ್ಯನಿಂದ ಅತ್ಯಂತ ದೂರದಲ್ಲಿರುತ್ತದೆ. ಇದನ್ನು ಅಫೆಲಿಯನ್ ಎಂದು ಕರೆಯಲಾಗುತ್ತದೆ. ಇದರಿಂದಾಗಿ ಸೂರ್ಯ ಭೂಮಿಯಿಂದ ಚಿಕ್ಕದಾಗಿ ಕಾಣುತ್ತಾನೆ. ಅದೇ ಸಮಯದಲ್ಲಿ ಚಂದ್ರನು ಭೂಮಿಗೆ ಹತ್ತಿರದಲ್ಲಿರುತ್ತಾನೆ, ಹಾಗಾಗಿ ಅದು ದೊಡ್ಡದಾಗಿ ಕಾಣುತ್ತದೆ. ಇನ್ನು ಮೂರನೇದಾಗಿ, ಚಂದ್ರನ ನೆರಳು ಸಮಭಾಜಕದ ಮೇಲೆ ಬೀಳಲಿದ್ದು, ಈ ನೆರಳು ನಿಧಾನಗತಿಯಲ್ಲಿ ಸಾಗುತ್ತದೆ. ವೀಕ್ಷಕರೇ, ಈ ಒಂದು ಸನ್ನಿವೇಶವನ್ನ ಎಲ್ಲ ಜನತೆಯು ಕಣ್ತುಂಬಿಕೊಳ್ಳೋದಕ್ಕೆ ಆತುರದಿಂದ ಕಾಯುತ್ತಿದ್ದಾರೆ ಅಂತಾನೆ ಹೇಳಬಹುದು. ಇದಾಗಿತ್ತು ಇವತ್ತಿನ ಸುದ್ದಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.